ವರದಿಗೆ ಎಚ್ಚೆತ್ತುಕೊಂಡ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪರಮಾನಂದವಾಡಿ ಗ್ರಾಮದ ವಾಡೆ ಹಾಗೂ ಶ್ರೀ ಗುರುದೇವ ಸಿದ್ದೇಶ್ವರ ಸೊಸೈಟಿ ಮುಂಭಾಗದಲ್ಲಿ ಕೆಳಮನೆಗಳ ಶೌಚಾಲಯದ ಗಲೀಜು ನೀರು ರಸ್ತೆ ಮೇಲೆ ಹರಿದು ಬರುತ್ತಿದೆ. ಗ್ರಾಮದ ಮುಖ್ಯ ರಸ್ತೆ ಇದಾಗಿದ್ದು, ರಸ್ತೆ ಮೇಲೆ ಶೌಚಾಲಯದ ಗಲೀಜು ನೀರು ಹರಿಯುವುದರಿಂದ ಗಬ್ಬು ವಾಸನೆ ಬರುತ್ತಿದೆ. ರಸ್ತೆ ಮೇಲೆ ಓಡಾಡುವ ಜನರು ಗಬ್ಬು ವಾಸನೆ ಸಹಿಸಲಾರದೆ ಮೂಗು ಮುಚ್ಚಿ ಓಡಾಡುತ್ತಿದ್ದಾರೆ. ಇನ್ನು ಇಲ್ಲಿಯ ಸ್ಥಳೀಯರು ಗ್ರಾಮ ಪಂಚಾಯಿತಿಯವರ ಗಮನಕ್ಕೆ ತಂದರೂ ಸಹ ಕ್ಯಾರೆ ಎನ್ನದ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು. ಗ್ರಾಮ ಪಂಚಾಯಿತಿ ಸದಸ್ಯರು ಇದೇ ರಸ್ತೆ ಮೇಲೆ ದಿನಾಲೂ ನೂರಾರು ಬಾರಿ ಹಾದು ಹೋದರೂ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ. ಜನರಿಂದ ಆಯ್ಕೆಯಾದ ಗ್ರಾಮ ಪಂಚಾಯಿತಿ ಸದಸ್ಯರು ಜನರ ಕಷ್ಟಕ್ಕೆ ಸ್ಪಂದಿಸದೆ ಹೋದರೆ ಹೇಗೆ? ಇನ್ನಾದರೂ ಪಂಚಾಯಿತಿ ಸಿಬ್ಬಂದಿಗಳು, ಸದಸ್ಯರು ಎಚ್ಚೆತ್ತುಕೊಂಡು ಜನರ ನೋವಿಗೆ ಸ್ಪಂದಿಸುತ್ತಾರಾ ಕಾದು ನೋಡಬೇಕಿದೆ ಎಂದು ವರದಿ ಮಾಡಲಾಗಿತ್ತು. ಆದರೆ ವರದಿ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ರಸ್ತೆ ಮೇಲೆ ಹರಿಯುವ ಶೌಚಾಲಯದ ನೀರು ಸರಾಗವಾಗಿ ಚರಂಡಿಗೆ ಸೇರುವಂತೆ ಮಾಡುತ್ತಿದ್ದೇವೆ. ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಯವರೊಂದಿಗೆ ಸಹಕರಿಸಿದರೆ ಗ್ರಾಮ ಅಭಿವೃದ್ಧಿ ಮಾಡಲು ಸಾಧ್ಯವಾಗುತ್ತದೆ. ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ದೇವಪ್ಪ ಕಾಂಬ್ಳೆ ಮಾತನಾಡಿದರು.
ಸುದ್ದಿವಾಹಿನಿಯಲ್ಲಿ ಈ ಗಟರ್ ಬ್ಲಾಕ್ ಆದದ್ದು ಸುದ್ದಿ ಬಂದೈತ್ರಿ. ಮತ್ತು ಪರಮಾನಂದವಾಡಿ ಗ್ರಾಮನ್ಯಾಗ ಇಲ್ಲಿ DCC bank ತಕ್ಕ ಒಂದು ಗಟ್ರ ಮ್ಯಾಗ ರಸ್ತೆ ಮಾಡೋ ಟೈಮ್ನಾಗ ಗರಸ ಹಾಕಿ ಗಟ್ರ ಮುಚ್ಚಿದ್ರು. ಮತ್ತು ಈಗ ಏನಾಗೈತ್ರಿ, ಅದು ನಿನ್ನೆ ಸುದ್ದಿ ತಿಳಿದ ಕೂಡಲೇ ನಾವು ಎಚ್ಚೆತ್ತುಕೊಂಡ ಗಟ್ರವನ್ನು ತೆರವುಗೊಳಿಸತ್ತೀವಿ ರೀ.
ಸರ್, ಇನ್ಕ ತನಕ ನಿಮ್ಮ ಗಮನಕ್ಕೆ ಎಲ್ಲಾಗಿತ್ತೇನು?
ಇನ್ಕ ತಕ್ಕ ಪ್ರಾಬ್ಲಮ್ ಆಗಿಲ್ಲಾಗಿತ್ತು ಅದು. ಈಗ ಸ್ವಲ್ಪ ಬತ್ಸಲ್ ನೀರದು ಎದ್ದಕ್ಕಿರಂದ ಅದು ಮ್ಯಾಗ ನೀರು ಹರಡೋದ್ರಿಂದ ಈಗ ಎಚ್ಚೆತ್ತುಕೊಂಡು ಅದನ್ನು ದುರಸ್ತಿ ಮಾಡ್ಸತ್ತೀವಿ ರೀ.
ಸರ್, ನೀವು ಡೈಲಿ ಕಸ ತುಂಬೋ ವೆಹಿಕಲ್ದಾಗ ಅಡ್ವರ್ಟೈಸ್ ಕೊಡ್ತೀರಿ, ಬಟ್ ನೀರು ನಿಂದಿರಬಾರ್ದು, ಸೊಳ್ಳೆಗಳಾಗ್ತಾವೆ ಅಂತೇಳಿ. ಈಗ ಡೈಲಿ ಮಿನಿಮಮ್ ಇಲ್ಲಾಂದ್ರೂ ಒಂದು ಒಂದು ತಿಂಗಳಾಯ್ತು ರೀ, ನೀರು ಇದೇ ಟೈಪ್ ಹರಿಯಾತೈತಿ. ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಏನಾಕತ್ರಿ, ನಾವು ಸಾರ್ವಜನಿಕರು ನಮ್ಮ ಗ್ರಾಮ ಪಂಚಾಯತ್ವ್ರ ಜೊತೆ ಸಹಕಾರ ಕೊಡ್ಬೇಕ್ರಿ, ಅವರು ಸಹಕರಿಸ್ಬೇಕ್ರಿ. ಅವರು ಬತ್ಸಲ್ ನೀರ ತಮ್ಮ ರಸ್ತೆ ಮ್ಯಾಗ ಬಿಟ್ರಂದ್ರೆ ರೀ, ಸಾರ್ವಜನಿಕರಿಗೆ ಎಲ್ಲ ತೊಂದರೆ ಆಕೈತಿ, ಅವ್ರಿಗೆ ತೊಂದರೆ ಆಕೈತಿ ರೀ. ಅವರು ನಮ್ಮ ಜೊತೆ ಕೈ ಜೋಡಿಸಿದ್ರಂದ್ರೆ, ನಮ್ಗೆ ಸಹಕಾರ ಮಾಡಿದ್ರಂದ್ರೆ ರೀ, ಈ ಊರ ಗ್ರಾಮ ಅಭಿವೃದ್ಧಿ ಮಾಡೋಕೆ ಸಾಧ್ಯ ಆಕೈತಿ ರೀ.
ತಮ್ಮ ಹೆಸರು ಸರ್?
ದೇವಪ್ಪ ಕಾಂಬ್ಳೆ ರೀ, ಕಾರ್ಯದರ್ಶಿ, ಗ್ರಾಮ ಪಂಚಾಯತ್ ಪರಮಾನಂದ.